ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಮ ಬಾಲ್ಯ ದಿನಗಳನ್ನು ನೆನಪು ಮಾಡುತ್ತೆ. ಯಾಕಂದರೆ ಇವತ್ತಿನ ಈ ಒಂದು ಆಟ ನಿಮ್ಮ ಬಾಲ್ಯ ದಿನಗಳಲ್ಲಿ ನೀವು ಖಂಡಿತವಾಗಿ ಆಟ ಆಡೇ ಇರ್ತೀರ. ಈ ಆಟದ ಹೆಸರು ಬಂದು ರಾಜಾರಾಣಿ ಕಳ್ಳ ಪೊಲೀಸ್.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಈ ರೀತಿಯ ಮೊದಲು ಚೀಟಿಗಳನ್ನು ರಚನೆ ಮಾಡೋಕು. 4 ಚೀಟಿ ರಾಜ, 4 ಚೀಟಿ ರಾಣಿ, 4 ಚೀಟಿ ಪೊಲೀಸು, 4 ಚೀಟಿ ಕಳ್ಳ.
ಅಷ್ಟೇ.
ಸೊ ಈ ರೀತಿ 4 ಚೀಟಿಗಳನ್ನು ಮಾಡಿಕೊಂಡು ಈ ಥರ ತೂರಬೇಕು. ತೂರಿದಾಗ 4 ಜನನ 4 ಚೀಟಿಗಳನ್ನು ಆಯ್ಕೆ ಮಾಡ್ಕೊಬೇಕು. ಈ ಆಟಕ್ಕೆ ಟೋಟಲ್ 4 ಜನ ಬೇಕು: ರಾಜ, ರಾಣಿ, ಕಳ್ಳ, ಪೊಲೀಸ್. ಸೊ ಇವತ್ತಿನ ದಿನಗಳಲ್ಲಿ ಹೆಂಗಪ್ಪ ಮೊಬೈಲ್ ಬಂದಾಗಿದ್ದ ಮಕ್ಕಳು ಬರೀ ಮೊಬೈಲ್ ಹಿಡ್ಕೊಂಡು ಪಬ್ಜಿ ಅಂತ ಅದಂತ ಗೇಮ್ ಅಂತ ಇದರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇವತ್ತು ಇಂಥ ಆಟಗಳು ಎಲ್ಲ ಮರೆ ಆಗ್ತಿವೆ. ಸೊ ಈ ಆಟನ ಮತ್ತೆ ನಾನು ನೆನಪು ಮಾಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಈ ಆಟದಲ್ಲಿ ನೀವು ಪಾಲ್ಗೊಳ್ಳಿ. ಈಗ ನನ್ನ ಕೈಲಿ 4 ಚೀಟಿ ಇದ್ದಾವೆ. ಸೊ ಈ ಆಟ ನಿಮ್ಗೆ ಗೊತ್ತಿದೆ ಅಂದ್ಕೊತೀನಿ. ಈ ಮಕ್ಕಳ ಜೊತೆ ಇವತ್ತು ನಾನು ಈ ಒಂದು ಆಟನ ಆಡ್ತಾಯಿದ್ದೀನಿ. ನಿಮ್ಮ ಜೊತೆಗೆ ಕೂಡ ಒಂದು ಆಟ ಆಡೇ ಬಿಡೋಣ. ಮೊದಲನೇದಾಗಿ ನಾನು ಈ ಮಕ್ಕಳನ್ನ ನಿಮಗೆ ಪರಿಚಯ ಮಾಡಿಸೋದು ಮರ್ತೇ ಬಿಟ್ಟೆ. ಇವರ ಹೆಸರು ಇಂಪನ, ಅವ್ರ ಹೆಸರು ಏನಮ್ಮ? ನಿನ್ನ ಹೆಸರು?
ನೇಹ.
ನೇಹ. ನಿನ್ನ ಹೆಸರು? ಖುಷಿ. ಇಂಪನ, ನೇಹ, ಖುಷಿ. ಒಂದ್ಸಲ ಆಯ್ ಮಾಡಿ ಫ್ರೆಂಡ್ಸ್ಗೆ, ನಮ್ಮ ಫ್ರೆಂಡ್ಸ್ಗೆ.
ಹಾಯ್.
<laughs> ಓಕೆ. ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಆಟ ಗೊತ್ತಿದೆಯಲ್ಲ ನಿಮ್ಗೆಲ್ಲ ಚೆನ್ನಾಗಿ? ಸ್ಟಾರ್ಟ್ ಮಾಡಿ. ಯಾರು ಫಸ್ಟ್ ತೂರ್ದಾರು? ನಾನೇ ತೂರ್ನಾ? ಓಕೆ, ನಾನೇ ಕೊಡ್ತೀನಿ ಈಗ. ಓಕೆ, ಕೊಡಿ, ಬೇಡ ಬೇಗ ಬೇಗ ಕೊಡಿ. ಓಕೆ. ತಿರ್ಗಾ ಮರ್ಗ ಅದೇ ಬರ್ತಾ ಇದಲ್ಲಪ್ಪ. ಹಾ, ಏಯ್ ತೋರಿಸ್ಬಾರ್ದು ಯಾರಿಗೂ, ಒಬ್ರಿಗೊಬ್ರು ತೋರ್ಸ, ದೂರ ದೂರ ಕುಂದ್ರಬೇಕು, ಒಬ್ರಿಗೊಬ್ರು ನೋಡ್ಕೊಳಂಗಿಲ್ಲ. ಏಯ್ ನಾನು ಸೆಕೆಂಡ್.
ಓಕೆ, ಇವರು ಫಸ್ಟು, ನಾನು ಸೆಕೆಂಡು, ಇಂಪನ ಥರ್ಡು, ಆಕಿ ಫೋರು. ಹಾಂ ಸರಿ, ತೋರ್ಸಮ್ಮ ಯಾವುದು ಏನಾಗಿದೆ. ಓ ಕಳ್ಳ ಕಳ್ಳ ನೋಡಿ, ಕಳ್ಳ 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 ಕಳ್ಳ, ನಾಲ್ಕು ಕಳ್ಳ, ಎರಡು ಕಳ್ಳ ನಾನೇ ಕೊಟ್ಬಿಟ್ಟಿದ್ದೀನಿ. ಸೊ ನೀನೇನು ಜೋಡಿಸಿದೆ ಇಂಪನ ತೋರ್ಸು.
ಪೊಲೀಸ್ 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 ರಾಜ.
ಓ ಒಂದೇ ಬೇಕಿತ್ತಾ ನಿನಗೆ? ನಿಂದೇನಮ್ಮ ಖುಷಿ ನೀನು?
ನೇಹ. ರಾಜ ರಾಜ ರಾಣಿ ರಾಣಿ ರಾಣಿ.
ಓಕೆ ಓಕೆ, ನಿನಗೆ ಎರಡು ಬೇಕಾಯ್ತು, ನನಗೆ ಯಾವ ಕೂಡಿದೆ ಇಲ್ಲ, ಇನ್ನ ಎಲ್ಲ ಬೇರೆ ಬೇರೆನೇ ಇದೆ. ರಾಜ ರಾಣಿ ಪೊಲೀಸ್ ಅಂತ. ಓಕೆ, ನಿನಗೆ ಫೇವರೇಟ್ ಆಟ ಯಾವ್ದಪ್ಪ?
ಅವು ಏನೇ ಆಟ.
ಅವು ಏಣಿ ಆಟ. ಅದು ಬಿಟ್ರೆ?
ಅದು ಬಿಟ್ರೆ ಇದು
ನಿನ್ನ ಫೇವ್ರೇಟ್ ಆಟ ಯಾವ್ದಮ್ಮ?
ರಾಜ ರಾಣಿ ಕಳ್ಳ. ನಾನು ಹೇಳಿನಿ.
ಮತ್ತೆ
ಲೂಡೋ.
ನಿನಗೆ?
ನನ್ಗ ಸ್ನೇಕ್ ಗೇಮ್ ಮತ್ತ ಲೂಡೋ.
ಓಕೆ, ಇವ್ರು ಎಷ್ಟನೇ ತರಗತಿ ಓದ್ತಾರೆ ಕೇಳ. ನೀ ಎಷ್ಟನೇ ಕ್ಲಾಸ್?
ಎರಡನೇ ತರಗತಿ.
ನೀನು ಎಷ್ಟನೇ ಕ್ಲಾಸ್? ಅವಾಗ್ಲಿಂದ ಇಲ್ಲೊಬ್ಬ ಕಳ್ಳನ ಮಗ
ಯಾರೋ ಅದು?
ನಮಗೆಲ್ಲ ತೊಂದರೆ ಕೊಡ್ತಾ ಇದ್ದಾನೆ. ಇವನೇ ನೋಡ್ರಿ ನನ್ನ ಮಗ, ಬರೀ ನೀರು ತರೋದು ಹಾಕೋದು. ನೋಡ್ರಿ ಇಲ್ಲಿ ಉಂಟ ನೋಡ್ರಿ ಕಳ್ಳ. ಇವರು ನಮ್ಮ ಶ್ರೀಮತಿ ಅವರು.
ಬರೀ ಇಂಥದೆಯಾ?